ನಿಮ್ಮ ಮತ್ತೆ ವರ್ತೂರ್ ಸಂತೋಷ್ ಅವರ ಸ್ನೇಹ ಹೇಗ್ ಹೇಗಿದೆ ಅಂತ? ಯಾಕೋ ಮೊನ್ನೆ ಗುರ್ರಾಗಿ ಏ ಅವ್ರು ಮಾಡಿಲ್ವಾ, ಅವ್ರದ್ದು ಅಂಗಡಿ, ನಾನೇನು ಹೆಲ್ಪ್ ಮಾಡಿಲ್ಲ ಅನ್ನೋ ತರದೆಲ್ಲ ಒಂದು ವಿಡಿಯೋ ಮಾಡಿ ಹಾಕಿದ್ರು, ಯಾಕದು ಅಂತ ಹೇಳಿ.
ಅಂದ್ರೆ ಕೇಳೋರು ಅಷ್ಟು ಕೆಡ್ದಾಗ ಕೇಳಿರ್ತಾರೆ ಅಂತ ಅರ್ಥ. ವಿಷಯ ಇಷ್ಟೇನೆ. ಈಗ ಅವರು ನನ್ನ ಸ್ನೇಹಿತರು ಅಥವಾ ನಾನು ಅವರ ಸ್ನೇಹಿತರು ಅನ್ನೋದನ್ನ ನಾನು ಹೇಳಿದ್ದೀನಿ, ಅವರು ಹೇಳಿದ್ದಾರೆ. We are very clear. ನನಗೂ ಯಾವುದೇ ರೀತಿಯಾದ ಉದ್ದೇಶ ಇಲ್ಲ, ಅವ್ರಿಗೂ ಯಾವುದೇ ರೀತಿಯಾದ ಉದ್ದೇಶ ಇಲ್ಲ. ರಿಲೇಶನ್ಶಿಪ್ ಬಗ್ಗೆ we are very clear. ನಮಗೆ ಸ್ನೇಹ ಬೇಕು, ನಾವು ಸ್ನೇಹದಲ್ಲಿದ್ದೀವಿ. ಇದನ್ನ ಡೇ ಒನ್ ಇಂದ ನಾವು ಹೇಳ್ಕೊಂಡ್ ಬಂದಿದ್ದೀವಿ, ಇಬ್ರು ಕ್ಲಿಯರ್ ಇದ್ದೀವಿ. ಇನ್ನು ಕೆಲವ್ರಿಗೆ ಏನಂತಂದ್ರೆ, ಈಗ ಸಿನಿಮಾ ಮಾಡ್ಬೇಕಾದ್ರೂ ಕೆಲವ್ರು ಮಾತಾಡ್ತಾರೆ, ಸೀರಿಯಲ್ ಮಾಡ್ಬೇಕಾದ್ರೂ ಕೆಲವ್ರು ಮಾತಾಡ್ತಾರೆ. ಬಟ್ ನಾವ್ ಇದೇನೋ ಅದೇನೋ ಅಂತ ಮಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ಅಟ್ the end ಯಾರ್ದು ದುಡ್ಡು, ಇವರು ನಮ್ಮಪ್ಪಂದೇ ದುಡ್ಡಲ್ಲ, ಇನ್ಯಾರಪ್ಪಂದು ದುಡ್ಡು ನಾನು ಯಾಕೆ ಯೂಸ್ ಮಾಡ್ತೀನಿ? ಆ ರೀತಿ ಒಂದು ಯೋಚನೆ ಮಾಡಿ ಹೇಳ್ಬೇಕಲ್ವಾ. ಸೊ ಅಂದ್ರೆ ಅದನ್ನ ಆ್ಯಕ್ಚುಲಿ ಅವ್ರ ಫ್ಲೋನಲ್ಲೇ ನಾನು ಹೇಳಿದ್ದು. ಅವ್ರು ನಾರ್ಮಲಾಗಿ ಹಂಗೆ ಮಾತಾಡ್ತಾರೆ. ಸೊ ಅವ್ರನ್ನ ಕೇಳಿದ್ರೆ ಅವ್ರು ಇನ್ನೂ ಚೆನ್ನಾಗಿ ಹೇಳಿರೋರು ಅಂತ ಅಂದ್ಬಿಟ್ಟು ನಾನು ಅದನ್ನ ಹೇಳಿದೆ. ಆ್ಯಂಡ್ I am proud. ನಾನು ಯಾರ ದುಡ್ಡಲ್ಲೂ ಏನೂ ಮಾಡ್ತಾ ಇಲ್ಲ. ನಾವಾಯ್ತು, ನಮ್ಮ ಪಾರ್ಟ್ನರ್ ಆಯಿತು, ನಮ್ಮ ಕೆಲಸ ಆಯಿತು, ನಿಯತ್ತಿನ ವರ್ಕ್ ಆಯಿತು, ಇಷ್ಟೇ ನಾನು ಮಾಡ್ತಾ ಇರೋದು, ಅಷ್ಟಾಗ್ತಾ ಇದೆ.
ಸೂಪರ್. ಮದ್ವೆ ಯಾವಾಗ ಯಾವಾಗ?
ನೀನು ಯಾಕೆ ಇಲ್ಲದೆ ಇರೋ ಚಿಂತೆ? ಊಟ ಮಾಡಿಲ್ಲ ಊಟ ಕೊಡ್ಸು, ಅದನ್ನ ಬಿಟ್ಬಿಟ್ಟು ಮದುವೆ ಯಾವಾಗ ಇನ್ನೊಂದು ಯಾವಾಗ ಅಂತ ಅನ್ಕೊಂಡು.
ಸಿನಿಮಾ ರಿಲೀಸ್ ಆಗ್ತದೆ ಈಗ ಬೇಕಾ ಇದು ಅಂತನಾ?
ಅಲ್ಲ, ನನಗಿರೋ ಟೆನ್ಷನಲ್ಲಿ ನನ್ನೇ ನಾನು ನೋಡ್ಕೊಳಕ್ಕಾಗ್ತಾ ಇಲ್ಲ, ಇನ್ನೊಂದು ಮನುಷ್ಯನ ನಾ ಹೆಂಗ್ ನೋಡ್ಕೊಳ್ಳಪ್ಪ?
ಸಿನಿಮಾ ಎಲ್ಲ ರಿಲೀಸ್ ಆಗಲಿ, ಸೂಪರ್ ಡೂಪರ್ ಹಿಟ್ ಆಗಲಿ, hundred percent quality wise and ಎಲ್ಲ ನೋಡ್ತಿದ್ದಾಗ ಜನ ಇದನ್ನ ಸ್ವೀಕರಿಸ್ತಾರೆ, ಒಪ್ಕೋತಾರೆ, ಅಪ್ಕೋತಾರೆ ಅನ್ಸುತ್ತೆ. ಫೈನಲಿ ಜನರನ್ನ ಥಿಯೇಟರ್ಗೆ ಕರೆದು ಬಿಡಿ.
ನಾನು TanishaKuppanda. ಇಲ್ಲಿವರೆಗೂ ನನ್ನನ್ನು ಆ್ಯಕ್ಟರ್ ಆಗಿ ನೋಡಿದ್ದೀರಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ನೋಡಿದ್ದೀರಿ. ನಮ್ಮ ಸಿನಿಮಾ ಕೋಣ ಇದೇ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಮ್ಮ ಕೋಮಲ್ ಸರ್ ಹೀರೋ, ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ನನ್ನಂಥ ಆರ್ಟಿಸ್ಟ್ಗಳು ಬಹಳಷ್ಟು ಪುಣ್ಯ ಮಾಡಿರಬೇಕು. ಇಲ್ಲಾಂತಂದರೆ ಅಂಥ ಒಳ್ಳೆ ಹೀರೋ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಅವರ ಹೆಂಡತಿಯಾಗಿ ಪಾತ್ರ ಮಾಡಿದ್ದೀನಿ, ಲಕ್ಷ್ಮಿ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದೀನಿ. ಒಂದು ವಿಭಿನ್ನವಾದ ಪಾತ್ರ, ನೀವೆಲ್ಲರೂ ಬಾಚಿ ನನ್ನನ್ನು ಅಪ್ಕೊಳ್ಳೋಂತಹ ಒಂದು ಪಾತ್ರ. ಜೊತೆಗೆ ಬಹಳಷ್ಟು ಜನ ನನ್ನ ಸ್ನೇಹಿತರು ಕೈಗೂಡಿಸಿ ಇಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಿಮಗೆ ಬೇಕಾಗಿರುವಂತಹ ಕಾಮಿಡಿ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರಬಹುದು, ಥ್ರಿಲ್ಲಿಂಗ್ ಆಗಿರಬಹುದು, ಎಲ್ಲ ವಿಷಯಗಳನ್ನು ನಾವು ಇನ್ಕ್ಲೂಡ್ ಮಾಡಿದ್ದೀವಿ. ದಯವಿಟ್ಟು ಮಿಸ್ ಮಾಡದೇ ಇದೆ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಆ್ಯಂಡ್ ನನಗೆ ದಯವಿಟ್ಟು ಏನು ಇಷ್ಟ ಆಯಿತು ಅನ್ನೋ ವಿಷಯನ ಕೂಡ ನನಗೆ ತಿಳಿಸ್ಕೊಡಿ. I love you all. ದಯವಿಟ್ಟು ಥಿಯೇಟ್ರ್ ನೋಡಿ, ಥಿಯೇಟ್ರಲ್ಲಿ ಸಿನಿಮಾನ ನೋಡಿ, ನನ್ನನ್ನು ಸಪೋರ್ಟ್ ಮಾಡಿ, ನಮ್ಮ ಟೀಮನ್ನು ಗೆಲ್ಲಿಸಿ.
Madam, thank you so much. Zee Kannada news ಕಡೆ,
ಆ್ಯಂಡ್ ನಂದೇ ಪ್ರೊಡಕ್ಷನ್ ಒಂಚೂರು ದುಡ್ಡು ಬರೋಂಗೆ ಮಾಡಿ.
Zee Kannada news ಕಡೆಯಿಂದಲೂ ಕೂಡ ನಿಮ್ಮ ಕೋಣಕ್ಕೆ, ನಿಮ್ಮ ಕೋಣ ಸಿನಿಮಾಗೆ ಆಲ್ the best. ಎಲ್ಲವೂ ಶುಭವಾಗುತ್ತೆ. Thank you so much.
Thank you, thank you so much. This really means a lot to me. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲರೂ ಕೂಡ ನನ್ನನ್ನು ಮೇಲ್ ಎತ್ತಿ ಹಿಡ್ದಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ನಾನು ಮಾಡುವಂತಹ ಪ್ರತಿ ಕೆಲಸದಲ್ಲೂ ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ನಾನು ತುಂಬ ಕನ್ಸಿಡರ್ ಮಾಡ್ತೀನಿ. ನನಗೆ ತುಂಬ ಮುಖ್ಯ. ದಯವಿಟ್ಟು ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. Thank you so much.